ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ತುಂಬ ಮೋಸ್ಟ್ ಪವರ್ಫುಲ್ ರೆಮಿಡಿಯನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಹೇಳ್ತೀನಿ, ಯಾವ ರೀತಿ ಮಾಡ್ಕೊಬೇಕು. ಇದು ಶುಕ್ರವಾರ ಮಾಡಬೇಕಾಗಿರೋ ಒಂದು ರೆಮಿಡಿ. ನಿಮ್ಮ ಪರ್ಸಲ್ಲಿ ಈ ಒಂದು ವಸ್ತುವನ್ನ ಕ್ಯಾರಿ ಮಾಡೋದು. ಈ ಒಂದು ಹಂಡ್ರೆಡ್ ರುಪೀಸ್ ನಿಮ್ಮ ಪರ್ಸಲ್ಲಿದ್ದರೆ ನಿಮಗೆ ಚೆನ್ನಾಗಿ ಹಣ ಅನ್ನೋದು ಬರ್ತಾ ಇರುತ್ತೆ. ನಿಮ್ಮ ಪರ್ಸಲ್ಲಿ ಯಾವಾಗಲೂ ಹಣ ಇರುತ್ತೆ, ನಿಮ್ಮ ಹತ್ರ ಹಣದ ಕೊರತೆ ಇರೋದಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಬೇಕು, ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಪ್ರಾಸೆಸ್ ಅರ್ಥ ಆಗೋದಿಲ್ಲ. ಸೊ ರೆಮಿಡಿ ಬಗ್ಗೆ ನೀವು ಫುಲ್ ಡೀಟೇಲ್ನ ಕ್ಯಾಚ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಡೈರೆಕ್ಟ್ ನಾನು ರೆಮಿಡಿ ನಿಮಗೆ ಶೋ ಮಾಡಿ ಎಕ್ಸ್ಪ್ಲೈನ್ ಮಾಡೋಣ ಅಂತಾನೆ ನಾನು ಈ ಒಂದು ರೆಮಿಡಿ ಬಗ್ಗೆ ಇಲ್ಲಿ ವಿಡಿಯೋ ಮಾಡೋಕ್ಕೆ ತಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ಎಲ್ಲ. ಕೆಲವರು ಮನೆ ಬಗ್ಗೆ ಕೇಳಿದ್ದಾರೆ, ರಿಲೇಷನ್ಶಿಪ್ ಚೆನ್ನಾಗಿರೋದಕ್ಕೂ ಕೇಳಿದ್ದಾರೆ, ಅವ್ರಿಗೆಲ್ಲನೂ ನಾನು ರಿಪ್ಲೈ ಕೊಡ್ತೀನಿ. ಈಗ ಸದ್ಯಕ್ಕೆ ಶುಕ್ರವಾರಗೋಸ್ಕರ, ಅಂದರೆ ಶುಕ್ರವಾರ ಎಸ್ಪೆಷಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಅದ್ರ ಜೊತೆಗೆ ಲಕ್ಷ್ಮೀನ ಅಟ್ರ್ಯಾಕ್ಟ್ ಮಾಡೋ ಒಳ್ಳೆ ಒಳ್ಳೆ ಟಿಪ್ಸ್ನ ಫಾಲೋ ಮಾಡಿದ್ರೆ ಹಣ ನಿಮ್ಮ ಹತ್ರ ಯಾವತ್ತಿಗೂ ಇರ್ಲಿಕ್ಕೆ ಟ್ರೈ ಮಾಡುತ್ತೆ. ಅಂದರೆ ನೀವು ಪ್ರಯತ್ನ ಪಟ್ಟರೆ ನಿಮಗೆ ರಿಸಲ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಮ್ಮ ಒಂದು ಒಳ್ಳೆ ಒಳ್ಳೆ ಟಿಪ್ಸ್ ನಿಮಗೆ ಸಹಕಾರ ಆಗುತ್ತೆ. ಹಾಗಾಗಿ ಸುಕ್ ಶುಕ್ರವಾರ ನಾನು ಹಣದ ವಿಷಯಕ್ಕೆ ಸಂಬಂಧಪಟ್ಟ ಟಿಪ್, ಆಲ್ಮೋಸ್ಟ್ ನಮ್ಮ ವಿಡಿಯೋಸ್ ಎಲ್ಲ money mantra ವಿಷಯದ ಬಗ್ಗೆನೇ ಚರ್ಚೆ ಮಾಡೋದಿರ್ತದೆ. ಅದರಲ್ಲಿ ಇನ್ನೂ ಮೋಸ್ಟಾಗಿ ಯಾವ ರೀತಿ ನಾವು ಹಣನ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಒಳ್ಳೆ ಒಳ್ಳೆ ಟಿಪ್ಸ್ನ ಬಳಸಬಹುದು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ಇಷ್ಟೇ. ನಿಮ್ಮ ಹತ್ರ ಈ ಒಂದು ನೂರು ರೂಪಾಯಿ ಇದ್ದರೆ, ಅಂದರೆ ನಿಮ್ಮ ಪರ್ಸಲ್ಲಿ ಈ ಒಂದು ನೂರು ರೂಪಾಯಿ ಇದ್ದರೆ ನಿಮ್ಮ ಹತ್ರ ಹಣ ಹರಿದು ಬರ್ತಾ ಇರುತ್ತೆ. ಯಾವತ್ತೂ ನಿಮ್ಮ ಪರ್ಸ್ ಖಾಲಿ ಆಗೋದಿಲ್ಲ. ಖಾಲಿ ಅನ್ನೋ ಪದ ನಾವು ಬಳಸಲಂಗಿಲ್ಲ ಇಲ್ಲಿ. ತುಂಬುತ್ತಾ ಇರುತ್ತೆ ನಿಮ್ಮ ಪರ್ಸು, ಯಾವಾಗಲೂ ಹಣದ ಜೊತೆನೇ ಇರ್ತದೆ. ಹಣ ನಿಮ್ಮ ಪರ್ಸ್ ತುಂಬ ಇರಬೇಕು ಅಂದರೆ ಈ ಒಂದು ರೆಮಿಡಿ ಫಾಲೋ ಮಾಡ್ಬೋದು. ಇದುವರೆಗೂ ನಾವು ಸಣ್ಣ ಪುಟ್ಟ ರೆಮಿಡೀಸ್ ಹೇಳಿದ್ದೀವಿ, ಈಸಿ ಮೆಥಡ್ ವೈಸ್ ಹೇಳಿದ್ದೀವಿ, ಅದನ್ನು ಫಾಲೋ ಮಾಡ್ಬೋದು, ಇದನ್ನು ಫಾಲೋ ಮಾಡ್ಬೋದು. ಯಾರಿಗೆ ಯಾವುದು ಸೂಟಬಲ್ ಆಗುತ್ತೋ ಅದೆಲ್ಲ ಮಾಡಬಹುದು. ಎಲ್ಲ ಹಣಕ್ಕೋಸ್ಕರನೇ. ನಮಗೆ ಹಣ ಬೇಕು ಅಂದರೆ ಎಲ್ಲ ನಾವು ಫಾಲೋ ಮಾಡಲೇಬೇಕು. ಇಲ್ಲಿ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಇದೆಲ್ಲ ಆಗ್ತವ ಇಲ್ಲ ಅಂತ ಫಿಫ್ಟಿ ಫಿಫ್ಟಿ ಮೈಂಡ್ ಸೆಟ್ಟಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ನಮ್ಮ ಕಾನ್ಸೆಪ್ಟಲ್ಲಿ ಪಾಸಿಟಿವ್ನೆಸ್ ಇರಬೇಕು, ನಿಮಗೆ ನಂಬಿಕೆ ಇರಬೇಕು. ನೀವು ಮಾಡ್ತಾ ಇರೋ ಒಂದು ರೆಮಿಡಿ ಮೇಲೆ, ನಿಮ್ಮ ಕೆಲಸದ ಮೇಲೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕಲ್ವಾ? ಸೊ ಹಾಗಾಗಿ ಈ ರೆಮಿಡಿ ಮೇಲೇನೂ ನಿಮ್ಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಎಸ್ಪೆಷಲಿ ಫ್ರೈಡೇ ಈವ್ನಿಂಗ್ ಮಾಡಬೇಕಾಗಿರೋ ವಿಡಿಯೋ. ಈ ವಾರ ಮಿಸ್ ಆದರೂ ಪರವಾಗಿಲ್ಲ, ನೀವು ನೈಟ್ವರೆಗೂ ಮಾಡ್ಬೋದು ಈ video. Up to ten o'clock, eleven ಓ ಕ್ಲಾಕ್ವರೆಗೂ ಮಾಡ್ಬೋದು, ತೊಂದರೆ ಇಲ್ಲ. ಯಾಕಂದರೆ ನಿಮ್ಮ ಪರ್ಸ್ ನಿಮ್ಮ ಹತ್ರನೇ ಇರ್ತದೆ.
ಪರ್ಸ್ ನಿಮ್ಮ ಹತ್ರನೇ ಇರ್ತದೆ. ಸೊ ಈ ರೆಮಿಡಿಗೆ ನಿಮ್ಗೆ ಬೇಕಾಗಿರೋ ಇಂಗ್ರೀ ಇಂಗ್ರೀಡಿಯೆಂಟ್ಸ್ ಎಲ್ಲ ಮನೆಯಲ್ಲೇ ಇರುತ್ತೆ. ನೀವು ಬೇಕಾದ್ರೆ ಲೆವೆನ್ ಓ ಕ್ಲಾಕ್ವರೆಗೂ ಟ್ರೈ ಮಾಡ್ಬೋದು. ಮಿಸ್ ಆಯಿತಾ ನೆಕ್ಸ್ಟ್ ಫ್ರೈಡೇ ಟ್ರೈ ಮಾಡಿ, ತೊಂದರೆ ಇಲ್ಲ. ಅಪ್ಪ ಮುಗೀತೆ ಟೈಮು, ಈ ರೆಮಿಡಿನ ನಾವು ಫಾಲೋ ಮಾಡೋಕ್ಕಾಗಿಲ್ಲ ಅಂತ ಚಿಂತೆ ಮಾಡಬೇಡಿ. ಇದು ಹಣನ ಅಟ್ರ್ಯಾಕ್ಟ್ ಮಾಡೋ ಟಿಪ್ಪು, ಹಣ ನಿಮ್ಮ ಹತ್ರ ನಿಲ್ಲುವಂಥ ಟಿಪ್ಪು. ನಿಮ್ಮ ಪರ್ಸು ಯಾವಾಗಲೂ ತುಂಬಿರುತ್ತೆ, ಹಣದ ಹತ್ರ ಹಣದ ಸಮೇತ ತುಂಬಿರೋಕ್ಕೆ ಈ ಒಂದು ರೆಮಿಡಿ ಯೂಸ್ಫುಲ್ ಆಗುತ್ತೆ. ಇನ್ನು ಲೇಟ್ ಮಾಡದೆ ರೆಮಿಡಿ ವಿಷಯಕ್ಕೆ ಹೋಗೋಣ. ಇದಕ್ಕೆ ಬೇಕಾಗಿರೋದೆಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಮಟ್ಟಿಗೆ ಅರಿಶಿನ ಕುಂಕುಮ, ಸ್ವಲ್ಪ ಮಟ್ಟಿಗೆ ಅರಿಶಿನ ಕುಂಕುಮ ತಗೋಬೇಕು, ಅತ್ತರು ಅಥವಾ ಪುನುಗು ಆಯಿಲ್. ನಿಮ್ಮ ಹತ್ರ ಯಾವುದೇ ಪರ್ಫ್ಯೂಮ್ ಹೇಳದ್ನಲ್ಲ ನಾನು, ಸ್ಪೇರ್ ಆಗಿ ರೆಮಿಡೀಸ್ಗೋಸ್ಕರ ಅಥವಾ ಪೂಜೆಗೋಸ್ಕರ ಒಂದು ಅತ್ತರನ್ನ ಸಪ್ರೇಟಾಗಿ ಇಟ್ಟುಬಿಡಿ ಅಂತ ಒಂದು ಅತ್ತರು. ಆಮೇಲೆ ಇಲ್ಲಿ ಬೇಕಾಗಿರೋದು ನೂರು ರೂಪಾಯಿ. ನೂರು ರೂಪಾಯಿ ಅಂದ್ಬಿಟ್ಟು ಏನು ಮೇಡಮ್ ಹತ್ತು ರೂಪಾಯಿ ತೋರಿಸ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಈ ರೆಮಿಡಿಗೆ ಬೇಕಾಗಿರೋದು ಇದೇ ಥರನೇ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಎಷ್ಟು ನೋಟ್ ಬೇಕು ಅಂದರೆ ನಮಗೆ ಟ್ವೆಂಟಿ ರುಪೀಸ್ದು ಫೋರ್ ನೋಟು, ನಾಲ್ಕು ನೋಟು ಬೇಕು. ಇಪ್ಪತ್ತು ರೂಪಾಯಿದು ನಾಲ್ಕು ನೋಟ್ ಬೇಕು, ಹತ್ತು ರೂಪಾಯಿದು ಎರಡು ನೋಟ್ ಬೇಕು. ಒಟ್ಟು ಎಷ್ಟಾಯಿತು? Hundred rupees. ಈ ಒಂದು ಹಂಡ್ರೆಡ್ ರುಪೀಸ್ ನಿಮ್ಮ ಹತ್ರ ಇದ್ದರೆ ನೀವು ಧನನ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡ್ತೀರಾ. ಮತ್ತೆ ನೋಡ್ಕೊಳ್ಳಿ, ನಾಲ್ಕು ಇಪ್ಪತ್ತು ರೂಪಾಯಿ ನೋಟು, ಎರಡು ಹತ್ತು ರೂಪಾಯಿ ನೋಟ್ ಬೇಕು. ಅದು ಯಾವುದೇ ನಂಬರ್ ಇರ್ ಇರೋದು ಪರವಾಗಿಲ್ಲ, ಏಂಜಲ್ ನಂಬರ್ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಹಾಗಂತ ಹುಡುಕಿ ಹುಡುಕಿ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ನೂರು ರೂಪಾಯಿ ಇದ್ದರೆ ಚೇಂಜ್ ಮಾಡ್ಕೊಳ್ಳಿ. ಫಸ್ಟು ಇವತ್ತು ಮಾಡಬೇಕಾಗಿರೋದು ನೀವು ನಾಲ್ಕು ಇಪ್ಪತ್ತು ರೂಪಾಯಿ ನೋಟ್ ಎತ್ಕೊಳ್ಳಿ, ಎರಡು ಟೆನ್ ರುಪೀಸ್ ನೋಟ್ ಎತ್ಕೊಳ್ಳಿ, ಒಟ್ಟು ಹಂಡ್ರೆಡ್ ರುಪೀಸ್ ಆಯಿತು. ಈಗ ಇದನ್ನೇನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಜೊತೆಗೆ ಒಂದು ರೆಡ್ ಕವರ್, ರೆಡ್ ಕವರ್ ಇಲ್ಲ ಅಂದರೂ ಪರವಾಗಿಲ್ಲ, ಟ್ರಾನ್ಸ್ಪರೆಂಟ್ ಕವರ್ ಆದರೂ ಪರವಾಗಿಲ್ಲ, ನಿಮ್ಮ ಹತ್ರ ಯಾವುದಾದ್ರೂ ಒಂದು ಕವರ್, ರೆಡ್ ಕವರ್ ಆದರೆ ಇನ್ನೂ ಒಳ್ಳೆಯದು. ಈ ಒಂದು ರೆಮಿಡಿ ನಾವು ಮಾಡಿಬಿಟ್ಟು ಪರ್ಸಲ್ಲಿ ಇಟ್ಕೊಂಡ್ಬಿಡಬೇಕು. ಅದನ್ನು ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಬಾರ್ದು. ಒಂದು ಕಾರ್ನರ್ಗೆ ಇಟ್ಕೊಂಡ್ಬಿಡ್ಬೇಕು. ನೀವು ಡೈಲಿ ಬಳಸೋ ಹಣ ಒಂದು ಕಡೆ, ಇದನ್ನೇ ಒಂದು ಕಡೆ ಇಟ್ಕೋಬೇಕು. ಇದನ್ನು ಯಾವುದಕ್ಕೂ ಬಳಸ್ಲಿಕ್ಕೆ ಹೋಗಬಾರ್ದು. ಸೊ ಸ್ವಲ್ಪ ದಿವಸ ಆದಮೇಲೆ ಅದು ಗಲೀಜಾಗಿದೆ ಅಥವಾ ಹರಿದೋಗಿದೆ ನೋಟು ಅಂದರೆ ಯಾವ್ದಾರ ದೇವಸ್ಥಾನ ಹೋಮ ಸಾಮಗ್ರಿ ಪರ್ಚೇಸ್ ಮಾಡ್ಬೋದು, ಅಥವಾ ಅನ್ನದಾನಕ್ಕೆ ಇಂಥ ಏನದಕ್ಕಾರೆ ಡೊನೇಟ್ ಮಾಡೋವಂಥದ್ದಕ್ಕೆ ಬೆಟರ್ ನೀವು ಹೋಮದ ಸಾಮಗ್ರಿ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಆ ಒಂದು ಇದಕ್ಕೆ ಮಾತ್ರ ಇದನ್ನು ಖರ್ಚು ಮಾಡಬೇಕಾಗುತ್ತೆ. ಈ ಒಂದು ದುಡ್ಡು ಏನಾರ ನಿಮ್ಗೆ ಹರಿದೋಯ್ತು ಹಂಗೆಲ್ಲ ಆದರೆ ಅಥವಾ ಉಂಡಿಗೆ ಹಾಕ್ಬಿಡ್ಬೋದು, ಮತ್ತೆ ರೀಪ್ಲೇಸ್ ಮಾಡ್ಕೋಬೋದು ಮತ್ತೆ ಶುಕ್ರವಾರ. ಈಗ ರೆಮಿಡಿ ಏನು ಮಾಡಬೇಕು ಅನ್ನೋದು ಪಟಾಪಟ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ. ಈ ಟೆನ್ ರುಪೀಸ್ ನೋಟಿಗೆ ನೀವು ಈ ಕಾರ್ನರ್ಸ್ ಇದೆಯಲ್ಲ, ಈ ಫೋರ್ ಕಾರ್ನರ್ಸ್ಗೆ ಅರಿಶಿನ ಕುಂಕುಮವನ್ನು ಇಡಬೇಕು. ಅರಿಶಿನ ಕುಂಕುಮ ಇಡೋಕ್ಕಾಗದೇ ಇರೋರು ನಿಮ್ಮ ಹತ್ರ ಅತ್ತರು, ಸೆಂಟು, ಪರ್ಫ್ಯೂಮ್ ಏನಾರ ಇರುತ್ತಲ್ವ, ಅದನ್ನು ಅಪ್ಲೈ ಮಾಡ್ಬೋದು. ಅರಿಶಿನ ಕುಂಕುಮ ಇಟ್ಟುಬಿಟ್ಟು ಬೇಕಾದ್ರೂ ನೀವು ಅತ್ತರು ಅಪ್ಲೈ ಮಾಡ್ಬೋದು. ಅರಿಶಿನ ಕುಂಕುಮನ ಹಾಗೆ ಇಟ್ಟರೆ ಅದು ಅಂಟೋದಿಲ್ಲಲ್ಲ. ಸ್ವಲ್ಪ ಮಟ್ಟಿಗೆ ಒಂಚೂರು ಹಾಲನ್ನು ಬೆರೆಸ್ಬಿಟ್ಟು ಅಥವಾ ಹಾಲು ಬೆರೆಸಿ, ಹಾಲಲ್ಲಿ ಬೆರೆಸ್ಬಿಟ್ಟು ಅದನ್ನು ಅಪ್ಲೈ ಮಾಡಿ. ಫೋರ್ ಕಾರ್ನರ್ಸ್ಗೆ ಇಟ್ಬಿಡಿ. ಫೋರ್ ಕಾರ್ನರ್ಸ್ಗೆ ಫಸ್ಟು ಅರಿಶಿನ ಮಾಡಿ ಇಡ್ರಿ, ಆಮೇಲೆ ಕುಂಕುಮವನ್ನು ಬೆರೆಸ್ಬಿಟ್ಟು ಇಡಬೇಕು. ಸೊ ಇಲ್ಲಿ ನಾನು ವೀಡಿಯೋಗೋಸ್ಕರ ನಾನು ಅಪ್ಲೈ ಮಾಡ್ತಿಲ್ಲ, ಜಸ್ಟ್ ತೋರಿಸಿದ್ದೀನಿ.
ನೀವು ಈ ಫೋರ್ ಕಾರ್ನರ್ಸ್ಗೂ ಅಪ್ಲೈ ಮಾಡಬೇಕು, ಓಕೆನಾ? ಈ ರೆಮಿಡಿ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಿ, ಅವಾಗೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಂಬಿಕೆಯಿಂದ ಮಾಡಿ, ಓಕೆನಾ? ಫೋರ್ ಕಾರ್ನರ್ಸ್ಗೆ ಅರಿಶಿನ ಕುಂಕುಮ ಇಟ್ಟಿದ್ದೀವಿ. ಎಲ್ಲ ನೋಟುಗಳಿಗೂ ನೀವೇನು ತಗೊಂಡಿದ್ದೀರಾ, ಈ ಟ್ವೆಂಟಿ ಟ್ವೆಂಟಿ ರುಪೀಸ್ದು ಫೋರ್ ನೋಟು, ಟೆನ್ ರುಪೀಸ್ದು ಟೂ ನೋಟ್ ತಗೊಂಡಿದ್ದೀರಲ್ಲ, ಇದಕ್ಕೆಲ್ಲನೂ ಅಪ್ಲೈ ಮಾಡಬೇಕು. ಲಾಸ್ಟಿಗೆ ಮತ್ತೆ ಈ ಒಂದು ಹತ್ತನ್ನ ತಗೊಂಡು ನೋಟಿಗೆ ಒಂದು ಮೂರು ನಾಲ್ಕು ಕಡೆ ಅಪ್ಲೈ ಮಾಡಿ. ಕಾರ್ನರ್ಸ್ಗೆ ಬೇಕಾದರೆ ಅಪ್ಲೈ ಮಾಡ್ಬೋದು. ಆಲ್ರೆಡಿ ವೆಟ್ಟಾಗಿದ್ದರೆ ಮಾತ್ರ ಆ ಆ ಪ್ಲೇಸಲ್ಲೇ ಅಲ್ದಿರ ಸ್ವಲ್ಪ ಅದ್ರ ಒಳಗಡೆ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಇದನ್ನು ಪರ್ಫ್ಯೂಮ್ ಸಮೇತ ಅಪ್ಲೈ ಮಾಡಿಬಿಟ್ಟು ನೀವು ಈ ಒಂದು ರೆಡ್ ಕವರಲ್ಲಿ ಇಟ್ಬಿಟ್ಟು, ಅಂದರೆ ಫೋಲ್ಡ್ ಮಾಡಬಾರ್ದು ಹಣನ, ಇದೇ ಥರ ಸ್ಟ್ರೈಟಾಗೇ ಇಟ್ಕೊಬೇಕು. ನೀವು ಮಾಮೂಲಿ ಹಣ ಸಂಗ್ರಹಣೆ ಮಾಡಿ ನಿಮ್ಮ ಪರ್ಸಲ್ಲಿ ಇಡೋದು ಅಷ್ಟೇ, ಇದೇ ಥರ ಸ್ಟ್ರೈಟಾಗಿರಬೇಕು. ಅದನ್ನ ಮಡ್ಚ್ಬಿಡೋದು, ಬಟ್ಟೆ ಥರ ಮಡ್ಚಿ ಮಡ್ಚಿ ಇಟ್ಕೊಳಕ್ಕೆ ಹೋಗಬೇಡಿ. ಬಿರುವನಲ್ಲಿ ಬಟ್ಟೆಗಳು ಮಡ್ಚ್ದಂಗೆ ಹಣನ ಮಡ್ಚಿ ಇಡ್ಲಕ್ಕೆ ಹೋಗಬಾರ್ದು, ಸ್ಟ್ರೈಟಾಗಿರಬೇಕು ಈ ನೋಟ್ ಅನ್ನೋದು. ಇದನ್ನು ಮಡ್ಚ್ಬಿಡಿ, ಕವರ್ ಒಳಗಡೆ ಇಟ್ಬಿಟ್ಟು ಮಡ್ಚ್ಬಿಟ್ಟು ನಿಮ್ಮ ಪರ್ಸಲ್ಲಿ ಒಂದು ಕಾರ್ನರ್ಗೆ ಇಟ್ಕೊಂಬಿಡಿ. ಈಗ ಮೇಡಮ್ ನನ್ನ ಹತ್ರ ನಾಲ್ಕು ನೋಟು ಇಲ್ಲ, ನಾನು ಈ ರೆಮಿಡಿ ಮಾಡಲೇಬೇಕು, ನಾನು ರಿಸಲ್ಟ್ ಪಡೀಲೇಬೇಕು, ನನ್ನ ಹತ್ರ ನಾಲ್ಕು ನೋಟು ಇಲ್ಲ ಅಂದವರು ಸಹ ಕನಿಷ್ಠ ನೀವು ಎರಡು ಟ್ವೆಂಟಿ ರುಪೀಸ್ ನೋಟು, ಒಂದು ಟೆನ್ ರುಪೀಸ್ ನೋಟು ಬೇಕಾದರೂ ಮಾಡ್ಬೋದು. ಇಲ್ಲ ಒಂದು ಟ್ವೆಂಟಿ ರುಪೀಸ್ ನೋಟು, ಒಂದು ಟೆನ್ ರುಪೀಸ್ ನೋಟ್ ಸಮೇತನೂ ಈ ರೆಮಿಡಿಯನ್ನು ಫಾಲೋ ಮಾಡ್ಬೋದು. ಫ್ರೈಡೇ ಎಸ್ಪೆಷಲಿ ಇವತ್ತು ಅಪ್ ಟು ಲೆವೆನ್ ಓ ಕ್ಲಾಕ್ವರೆಗೂ ಟೈಮ್ ಇದೆ. ಸೊ ಮಿಸ್ ಮಾಡದೆ ಎಲ್ಲರೂ ಈ ಒಂದು ರೆಮಿಡಿನ ಮಾಡಿ ನಿಮ್ಮ ಪರ್ಸಲ್ಲಿ ಇದನ್ನು ಕ್ಯಾರಿ ಮಾಡಲಿಕ್ಕೆ ಟ್ರೈ ಮಾಡಿ. ಈ ಒಂದು ಎನ್ವೆಲಪ್ ಅಥವಾ ಟ್ರಾನ್ಸ್ಪರೆಂಟ್ ಕವರೇ ಆಗ್ಬೋದು. ಈಗ ಇದೆಲ್ಲ ಅಪ್ಲೈ ಮಾಡಿಬಿಟ್ಟಿದ್ದೀರಾ, ಅಪ್ಲೈ ಮಾಡಿಬಿಟ್ಟು ಈ ಥರ ಪರ್ಸಲ್ಲಿ ಇಟ್ಕೊಂಡ್ಬಿಟ್ಟು ನಿಮ್ಮ ಪರ್ಸಲ್ಲಿ ಒಂದು ಕಾರ್ನರಲ್ಲಿ ಇಟ್ಕೊಂಬಿಡಿ. ಅದು ಮಾಮೂಲಿ ನಾವು ಖರ್ಚು ಮಾಡೋ ಹಣ ಜಾಗದಲ್ಲಿ ಇಡಬಾರ್ದು, ಮತ್ತೆ ಇದನ್ನು ಖರ್ಚು ಮಾಡೋಂಗಿಲ್ಲ. ಈ ಥರ ಕವರಲ್ಲಿ ಇಟ್ಬಿಟ್ಟು ಇದನ್ನು ನೀಟಾಗಿ ಹಿಂಗೆ ಮಡ್ಚ್ಬಿಡಿ. ಎಕ್ಸ್ಟ್ರಾ ಕವರ್ ಏನಿದೆಯೋ ಅದನ್ನು ಮಡ್ಚ್ಬಿಟ್ಟು ನೋಡಿದ್ರ ಈ ಥರ ಮಡ್ಚ್ಬಿಟ್ಟು ನಿಮ್ಮ ಒಂದು ವ್ಯಾಲೆಟಲ್ಲಿ ಇಟ್ಬಿಡಿ. ಮೇಡಮ್ ನಮ್ಮದು ಚಿಕ್ಕದು ಕ್ಲಚ್ ಇರೋದು ಅನ್ನೋರು ಹಣ ಇಡೋ ಜಾಗದಲ್ಲಿ ಬೇಕಿದ್ರು ಇಡ್ಬೋದು, ತೊಂದರೆ ಇಲ್ಲ. ಹಣ ಇಡೋ ಜಾಗದಲ್ಲಿ ಬೇಕಿದ್ರು ಈ ಕವರ್ನ ಫೋಲ್ಡ್ ಮಾಡಿ ಇಟ್ಬಿಡಿ. ನಾವಿಲ್ಲಿ ಇದಕ್ಕೆ ಪೂಜೆ ಮಾಡಿದ್ದೀವಿ, ಅರ್ಶಿನ ಕುಂಕುಮದಿಂದ ಅಫಿರ್ಮೇಷನ್ ಮಾಡಿದ್ದೀವಿ, ದುಡ್ಡು ಬರಬೇಕು ಅಂತ ಒಳ್ಳೆ ರೀತಿಯಾಗಿ ನೀವು ಇಲ್ಲಿ ಪ್ರೇಯರ್ ಮಾಡ್ಕೊಬೇಕು. ನನ್ನ ಹತ್ರ ಯಾವಾಗಲೂ ಹಣ ಇರಬೇಕು, ನನ್ನ ಪರ್ಸ್ ತುಂಬ ಹಣ ಇರಬೇಕು, ನನಗೆ ಹಣದ ಕೊರತೆ ಇರಬಾರ್ದು, ನನ್ನ ಪರ್ಸಲ್ಲಿ ಯಾವಾಗಲೂ ಹಣ ತುಂಬಿರಬೇಕು, ನನಗೆ ಬೇಕಾಗಿರೋ ಪ್ರತಿನಿತ್ಯ ನನಗೆ ಬೇಕಾಗಿರೋ ನೀಡ್ಸ್ಗೆ ನನ್ನ ಹತ್ರ ಹಣ ಇರಬೇಕು ಅಂತ ಅಂದ್ಕೊಂಡು ಈ ರೆಮಿಡಿ ಮಾಡಿ. ಬೇಕಾದ್ರೆ ನೀವು ತಾಯಿ ಲಕ್ಷ್ಮಿ ಹತ್ರ ಈ ಒಂದು ಕವರ್ನ ಇಟ್ಟುಬಿಟ್ಟು ಪೂಜೆ ಮಾಡಿ ಬೇಕಿದ್ರೂ ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಹಣ ಇಡೋ ಜಾಗದಲ್ಲಿ ಇದನ್ನು ಇಡಬಹುದು. ಈಗ ಈ ಒಂದು ರೆಮಿಡಿ ಆಯಿತು, ಓಕೆನಾ? ಈಗ ಪರ್ಸ್ ಹೇಳ್ತಿದ್ದೀನಿ, ನೀವು ಬ್ಲ್ಯಾಕ್ ಯೂಸ್ ಮಾಡೋಂಗಿಲ್ಲ, ಬ್ಲ್ಯಾಕ್ ಯೂಸ್ ಮಾಡೋಂಗಿಲ್ಲ ನೀವಿಲ್ಲಿ, ಆಮೇಲೆ ಬ್ಲೂನು ಯೂಸ್ ಮಾಡೋಂಗಿಲ್ಲ. ನೀವು ಡೈಲಿ ಹಣ ಕ್ಯಾರಿ ಮಾಡ್ತೀರಲ್ವ, ಅದರಲ್ಲಿ ಬ್ಲೂನು ಕ್ಯಾರಿ ಮಾಡೋಂಗಿಲ್ಲ, ಬ್ಲ್ಯಾಕ್ ಕ್ಯಾರಿ ಮಾಡೋಂಗಿಲ್ಲ. ರೆಡ್ ಕಲರ್ ಅಥವಾ ಗ್ರೀನ್ ಕಲರ್ ಈ ಥರ ಯೂಸ್ ಮಾಡಿ. ಬ್ರೌನಿಷ್ ಇರುತ್ತಲ್ಲ ಆ ಥರ ಕ್ಲಚಸ್ ಬೇಕಾದರೂ ಬಳಸಬಹುದು. Red, brown, green colour especially ನೀವು ಡೈಲಿ ಕ್ಯಾರಿ ಮಾ ಕ್ಯಾರಿ ಮಾಡ್ತೀರಲ್ಲ ಆ ವ್ಯಾಲೆಟ್ ಸಮೇತ ಇದೇ ಕಲರ್ಸ್ ಇರಬೇಕು. ನಾನು ಬ್ಲೂ ಫೇವ್ರೇಟು, ನಾನು ಬ್ಲೂ ಇಟ್ಕೊತೀನಿ ಅಂತ ಬ್ಲೂ ಇಟ್ಕೊಳಂಗಿಲ್ಲ. ಇಲ್ಲಿ ಬ್ಲ್ಯಾಕ್ ನನಗೆ ಬೇಕು, ಕೊಳೆ ಆದರೂ ಕಾಣಿಸಲ್ಲಪ್ಪ, ಒಳ್ಳೇದಾಗಿ ಯೂಸ್ ಬರುತ್ತೆ ಅಂತ ನೀವು ಬ್ಲ್ಯಾಕ್ ನಾನು ಪರ್ಚೇಸ್ ಮಾಡ್ಕೊಳಂಗಿಲ್ಲ. ಆಮೇಲೆ ಇಲ್ಲಿ ಇನ್ನೊಂದು ರೆಮಿಡಿ ಹೇಳ್ತೀನಿ. ಪರ್ಸ್ ವಿಷಯಕ್ಕೆ ಬಂದರೆ ಬ್ಲ್ಯಾಕು ಬ್ಲೂ ಅವಾಯ್ಡ್ ಮಾಡಿ, ಓಕೆನಾ? ಇವತ್ತು ಬೇಕಾದರೂ ಪರ್ಚೇಸ್ ಮಾಡಿ ಆ ರೆಮಿಡಿನ ಮಾಡಬಹುದು. ಹೊಸ ವ್ಯಾಲೆಟ್ ತಗೋಬೇಕಂದ್ರೆ ನೀವು ಶುಕ್ರವಾರ ಅಥವಾ ಗುರುವಾರ ತಗೋಬೋದು. ಏನಂದರೆ ಸೂರ್ಯಾಸ್ತಮಯಕ್ಕೆ ಒಳಗಡೆ ತಗೊಬೇಕು. ಈಗ ಟೈಮ್ ಮೀರಿದೆ, ಸೊ ನೀವು ನೆಕ್ಸ್ಟ್ ವೀಕ್ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ, ಸೂರ್ಯಾಸ್ತಮಯಕ್ಕೆ ಒಳಗಡೆ ತಗೊಳ್ಳಿ. ಈಗ ಈ ರೆಮಿಡಿ ಮಾಡಬಹುದು ನೀವು. ಪರ್ಸ್ ವಿಷಯದಲ್ಲಿ ಈ ಒಂದು ರೆಮಿಡಿನ ಫಾಲೋ ಮಾಡ್ಬೋದು. ಆ ಪರ್ಸ್ ರೆಮಿಡಿನೂ ಹೇಳಿದ್ದೀನಿ. ಓಕೆ, ಈಗ ಇನ್ನೊಂದು ಮೂರನೇ ರೆಮಿಡಿ. ಇದಕ್ಕೆ ಬೇಕಾಗಿರೋದು ನಿಮಗೆ three colours pen. Okay, blue, red, green. ಈಗ ಏನು ಮಾಡಬೇಕು, ಇಲ್ಲಿ ಒಂದು ಮಂತ್ರ ತೋರಿಸ್ತಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಿದ್ಯಾ? ಕಾಣಿಸ್ತಿದೆ ಅನ್ಕೊತೀನಿ. ಎಲ್ಲರಿಗೂ ಅರ್ಥ ಆಗಬೇಕು ಅಂತ ಇಂಗ್ಲೀಷಲ್ಲಿ ಬರ್ದಿದ್ದೀನಿ ನಾನು. ಓಕೆ, ಫಸ್ಟು ಗ್ರೀನ್ ಲೈನ್ ಹಾಕಬೇಕು ಸ್ಕ್ವಯರ್ ಆಗಿ, ಆಮೇಲೆ ಬ್ಲೂ ಲೈನ್ ಹಾಕಬೇಕು, ಆಮೇಲೆ ರೆಡ್ ಲೈನ್ ಹಾಕಬೇಕು. ಆಮೇಲೆ ರೆಡ್ ಲೈನ್ ಹಾಕಿದ್ಮೇಲೆ ಈ ಮಂತ್ರವನ್ನು ಬರಿಬೇಕು. ನೀವು ಇಲ್ಲಿ ಯೆಲ್ಲೋ ಪೇಪರ್ ಬೇಕಾದರೂ ತಗೋಬೋದು, ವೈಟ್ ಪೇಪರ್ ಬೇಕಾದರೂ ತಗೋಬೋದು. ಇಲ್ಲಿ ಏನಂತ ಬರಿಬೇಕಂದ್ರೆ ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಮತ್ತೆ ರಿಪೀಟ್ ಮಾಡ್ತಿದ್ದೀನಿ ನೋಡಿ, ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಇದನ್ನ ನೀವು ರೆಡ್ ಪೆನ್ನಲ್ಲೇ ಬರಿಬೇಕು, ಓಕೆನಾ? ಫಸ್ಟ್ ಗ್ರೀನ್ ಲೈನ್ ಹಾಕ್ಕೊಬೇಕು, ಆಮೇಲೆ ಬ್ಲೂ ಲೈನ್ ಹಾಕ್ಕೊಬೇಕು, ಆಮೇಲೆ ರೆಡ್ ಲೈನ್ ಹಾಕ್ಕೊಬೇಕು. ಈ ಒಂದು ಮಂತ್ರವನ್ನು ನೀವು ರೆಡ್ ಪೆನ್ನಲ್ಲೇ ಬರಿಬೇಕು. ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಇದನ್ನು ಬರೆದಾದ್ಮೇಲೆ ಇವತ್ತೇ ಫ್ರೈಡೆ, ಇವತ್ತೇ ನಿಮ್ಮ ಪಾಕೆಟಲ್ಲಿ ಇದನ್ನು ಮಡಚಿ ಒಂದು ಕಡೆ ಇಟ್ಕೊಂಬಿಡಿ. ಅಂದರೆ ನಿಮ್ಮ ವ್ಯಾಲೆಟ್ ಇರುತ್ತಲ್ಲ, ಡೈಲಿ ಕ್ಯಾರಿ ಮಾಡೋ ವ್ಯಾಲೆಟು, ಚಿಕ್ಕ ಪೇಪರ್ ಬೇಕಾದರೂ ತಗೋಬೋದು. ನಾನು ಇಲ್ಲಿ ವೀಡಿಯೋಗೋಸ್ಕರ ನಿಮ್ಗೆ ಅರ್ಥ ಆಗಲಿ ಅಂತ ದೊಡ್ಡ ಪೇಪರ್ನ ತಗೊಂಡಿದ್ದೀನಿ. ನೀವು ಬೆಟರ್ ವೈಟ್ ಪೇಪರ್ ತಗೊಂಡ್ರೂ ಪರವಾಗಿಲ್ಲ, ಯೆಲ್ಲೋ ಪೇಪರ್ ತಗೊಂಡ್ರೂ ಪರವಾಗಿಲ್ಲ. Colours must and should. Green ಹಾಕಬೇಕು, ಬ್ಲೂ ಹಾಕಬೇಕು, ರೆಡ್ ಹಾಕಬೇಕು. ಇವ್ಯಾವುದು ಇಲ್ಲ ಅಂದ್ರೂ ರೆಡ್ ಔಟ್ಲೈನ್ ಒಂದು ಹಾಕ್ಬಿಟ್ಟು ಈ ಮಂತ್ರನೂ ರೆಡ್ಡಲ್ಲೇ ಬರಿಬೇಕು. ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಈ ಮಂತ್ರವನ್ನು ಬರೆದು ಬಿಟ್ಟು ಇದನ್ನು ಫೋಲ್ಡ್ ಮಾಡಿ ನಿಮ್ಮ ಪರ್ಸಲ್ಲಿ ಕ್ಯಾರಿ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಹಣದ ಕೊರತೆ ಇರೋದಿಲ್ಲ. ಶುಕ್ರವಾರ ಈ ಒಂದು ರೆಮಿಡಿ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ರೆಮಿಡಿ ಸಮೇತ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಈಸಿ ಆಗುತ್ತೆ ಅಂತ ಬರೆದು ವಿಡಿಯೋ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಆ್ಯಸ್ it is ಮಾಡ್ಕೊಳ್ಳಿ. ಅಪ್ ಟು ಲೆವೆನ್ ಓ ಕ್ಲಾಕ್ವರೆಗೂ ಟೈಮ್ ಇದೆ. ಈ ವಾರ ಮಿಸ್ ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಶುಕ್ರವಾರ ಟ್ರೈ ಮಾಡಿ. ಸೊ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ. ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಯಾಕಂದರೆ ತುಂಬ ಜನ ಸಫರ್ ಆಗ್ತಾ ಇರ್ತಾರೆ. ಕನಿಷ್ಠ ಅವ್ರಿಗೆ ಡೈಲಿ ನೀಡ್ಗೆ ಬೇಕಾಗಿರೋ ಹಣ ಸಮೇತ ಅವ್ರ ಹತ್ರ ಇಲ್ದಿರ ತುಂಬ ಕಷ್ಟ ಬೀಳ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಈ ನಮ್ಮ ರೆಮಿಡೀಸ್ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.